ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಸಿಎಚ್‌ಸಿ ಕೇಂದ್ರವನ್ನು ಪಿಎಚ್‌ಸಿ ಕೇಂದ್ರವನ್ನಾಗಿ ಪರಿವರ್ತಿಸುವುದ ಕುರಿತು ತಾಲೂಕಾ ಆರೋಗ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇದರ ನೇತೃತ್ವವನ್ನು ವಹಿಸಿ ಮಾತನಾಡಿದ ಭಾರತೀಯ ಜನತಾ ಪಾರ್ಟಿ ರಟ್ಟೆಹಳ್ಳಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗರಾಜ್ ಹಿರೇಮಠ ಅವರು, ಕೆಲವು ದಿನಗಳ ಹಿಂದೆ ನಮ್ಮ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ಕರ್ನಾಟಕ ರಾಜ್ಯಾದ್ಯಂತ ಇರುವ 241 ಸಿಎಚ್‌ಸಿ ಕೇಂದ್ರಗಳನ್ನು ಕೆಳದರ್ಜೆಗೆ ಇಳಿಸಿ ಪಿಎಚ್‌ಸಿ ಕೇಂದ್ರಗಳನ್ನಾಗಿ ಪರಿವರ್ತಿಸುವ ತೀರ್ಮಾನವನ್ನು ತೆಗೆದುಕೊಂಡಿದ್ದು, ಸದರಿ ತೀರ್ಮಾನದಂತೆ ಆ 241 ಕೇಂದ್ರಗಳಲ್ಲಿ ನಮ್ಮ ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕಿನ ಮಾಸೂರು ಮತ್ತು ರಟ್ಟೆಹಳ್ಳಿ ಸಿಎಚ್‌ಸಿ ಕೇಂದ್ರಗಳು ಕೂಡ ಆ ಪಟ್ಟಿಯಲ್ಲಿವೆ ಎಂದು ತಿಳಿದು ಬಂದಿರುತ್ತದೆ. ಸರ್ಕಾರದ ಈ ತೀರ್ಮಾನವನ್ನ ಅರಿತ ಮಾಸೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬಾ ಆಕ್ರೋಶರಾಗಿದ್ದು, ಸದರಿ ಸರ್ಕಾರದ ಈ ತೀರ್ಮಾನದ ವಿರುದ್ಧ ದಂಗೆ ಏಳುವ ಸಾಧ್ಯತೆ ಇದೆ. ಮಾಸೂರಿನ ಸಮುದಾಯದ ಆರೋಗ್ಯ ಕೇಂದ್ರವು ಸುತ್ತಮುತ್ತಲಿನ 25ರಿಂದ 30 ಹಳ್ಳಿ ಬಡ ರೋಗಿಗಳಿಗೆ ವರದಾನವಾಗಿರುತ್ತದೆ. ಪ್ರತಿದಿನ ಇಲ್ಲಿ 400ರಿಂದ 500 ಜನ ಬಡ ರೋಗಿಗಳು ಬಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಸೇವೆಗೆ ಹೆಸರುವಾಸಿಯಾದ ಕಾಯಕಲ್ಪ ಆಸ್ಪತ್ರೆ ಎಂಬ ಖ್ಯಾತಿ ಪಡೆದಿದೆ. ಅಲ್ಲದೆ ಬೈಂದೂರು ಹಂಪಿ ರಾಷ್ಟ್ರೀಯ ಹೆದ್ದಾರಿಗೆ ಈ ಆಸ್ಪತ್ರೆ ಹೊಂದಿಕೊಂಡಿರುತ್ತದೆ. ಈಗಾಗಲೇ ಸದರಿ ಆಸ್ಪತ್ರೆಯಲ್ಲಿ ಮಕ್ಕಳ ವೈದ್ಯರು, ದಂತ ವೈದ್ಯರು ಹಾಗೂ ಸ್ತ್ರೀರೋಗ ತಜ್ಞರು ಮತ್ತು ಒಬ್ಬ ಬಿಎಎಂಎಸ್ ಹಾಗೂ ಒಬ್ಬ ಎಂಬಿಬಿಎಸ್ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಸರ್ಕಾರ ತೆಗೆದುಕೊಂಡಿರುವ ಹೊಸ ತೀರ್ಮಾನದಿಂದ ವೈದ್ಯರು ಮತ್ತು ಮಕ್ಕಳ ವೈದ್ಯರು ಜಿಲ್ಲಾ ಹಾಗೂ ತಾಲೂಕಾ ಕೇಂದ್ರಗಳಿಗೆ ವರ್ಗಾವಣೆಯಾಗುವ ವಿಷಯ ತಿಳಿದು ಮಾಸೂರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನತೆ ದಂಗೆ ಎದ್ದಿದ್ದಾರೆ. ಕಾರಣ ತಾವುಗಳು ಸಂಬಂಧಪಟ್ಟವರಿಗೆ ಇಲ್ಲಿನ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿ ಈ ಮನವಿ ಕೊಟ್ಟ 4 ದಿನದೊಳಗೆ ಸಂಬಂಧಪಟ್ಟ ಡಿಎಚ್ಒ ಹಾಗೂ ಜಿಲ್ಲಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಗ್ರಾಮಸ್ಥರಿಗೆ ಮನವರಿಕೆ ಮಾಡಿ ಕೂಡಲೇ ಸರ್ಕಾರದ ಈ ತೀರ್ಮಾನವನ್ನು ಹಿಂಪಡೆದಿದ್ದೇವೆ ಎಂದು ಘೋಷಣೆಯನ್ನು ಮಾಡಬೇಕು. ಇಲ್ಲವಾದಲ್ಲಿ ಮಾಸೂರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ದಂಗೆ ಎದ್ದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Vajraksha news report, Kalandara Eladhalli, Haveri.
ಸಾಹೇಬ್ರು ಒಳಗೆ ಹೋಗಿ ಏನೋ ಮಾತಾಡ್ ಬಂದ್ರಂತೆ. ಸೋಮವಾರ ಎಷ್ಟು ಸರ ಡೇಟ್? ಸೋಮವಾರ 1 ಡಿಸೆಂಬರ್ 1ಕ್ಕ DHO ಸಾಹೇಬ್ರು ಇದೇ ಸ್ಥಳಕ್ಕೆ ಬಂದು ಅದೇನ್ ಸರ್ಕಾರದ ಡಿಸಿಷನ್ ಐತೆ, ಇದ್ರದ್ದು ಮುಂದಿನ ಅವ್ರ ನಾಲೆಜ್ ಏನ್ ಮಾಡ್ಯಾರ ಏನು ಅನ್ನೋದನ್ನ ನಮ್ಮ ಜೊತೆಗೆ ಹೇಳ್ತೇವೆ ಅಂತ DHO ಅವ್ರಿಗೆ ಮಾತಾಡಿ ಹೇಳಕತ್ತಾರ. ಸರ್, ಸೋಮವಾರದವರೆಗೂ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನೀವು ಒಬ್ಬ ಒಳ್ಳೆ ಹೆಲ್ತ್ ಆಫೀಸರ್ ಇದ್ದೀರಿ, ಹಿಂದೂ ಸ್ಪಂದಿಸಿರಿ, ಈಗೂ ನಾವು ಕರೆದು ಬಿಟ್ಲೆ ಬಂದಿರಿ, ಆ ಮಾತು ಬರಲೇಬೇಕು, ಆ ಮಾತು ಬೇರೆ. ಸೋಮವಾರದವರೆಗೂ ನಾವೆಲ್ಲ ಗ್ರಾಮಸ್ಥರ ವಿಶ್ವಾಸ ತಗೊಂಡು ಸೋಮವಾರದವರೆಗೂ ನಿಮ್ ಟೈಮ್ ಕೊಡ್ತೀವಿ ಸರ್. ಟೈಮಿಂಗ್ಸ್ ಏನಾರ ಹೇಳ್ಯಾರ ಸೋಮವಾರ?
ಬರಂಗಿಲ್ಲ, 11 ಗಂಟೆಗೆ ಇಲ್ಲಿ.
ಸೋಮವಾರ.
ಅಲ್ಲಿ ತನಕ ಯಾರು
ಸೋಮವಾರ 11 ಗಂಟೆವರೆಗೂ. ಅಲ್ಲಿವರೆಗೂ ಈಗೇನಿದು ಸರ್ಕ್ಯುಲರ್ ಐತಲ್ಲ, ಇದೇ ರೀತಿ ಇರ್ಬೇಕು. ಇಲ್ಲಿ ಇರ್ತಕ್ಕಂಥ ವೈದ್ಯರನ್ನ ಯಾರನ್ನೂ ಟ್ರಾನ್ಸ್ಫರ್ ಆಗ್ಲಿ, ಅದು VC ಮಾಡಿ ಇದು ಮಾಡಿ ಹೊಸ ಸರ್ಕ್ಯುಲರ್ ಏನು ಬರಂಗಿಲ್ಲ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಈಗೇನು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡವಲ್ಲ, ಅದನ್ನ ಸೋಮವಾರದವರೆಗೂ ವಿತರಣೆ ಮಾಡ್ಕೊಂತವಿ. ಸೋಮವಾರ DH ಅವ್ರು ಬರ್ಬೇಕು ಸರ್. ಸೋಮವಾರ DH ಅವ್ರು ಬರ್ಲಿಲ್ಲ ಅಂದ್ರೆ ಮಂಗಳವಾರ ಮತ್ತೆ ಆಸ್ಪತ್ರೆ ಡಾಕ್ಟ್ರು ಯಾರು ಇಲ್ಲೇ ಇರ್ತಾರ, ನೀವು ಇಲ್ಲಿಗೆ ಬರ್ಬೇಕಾಕತಿ.
11 ಗಂಟೆಗೆ
ಇಡೀ ಮಾಸೂರ್ ಬಂದ್ ಮಾಡಿ ನಾವು ಹರ್ಷ ಗುಪ್ತಾ ಬರೋವರೆಗೂ ಮತ್ತೆ ಆ ಪ್ರತಿಭಟನೆ ಮುಂದುವರಿತೀವಿ.
ದೊಡ್ಡ ಹೋರಾಟ ಮಾಡ್ತೀವಿ ಸರ್, ಪ್ರತಿಭಟನೆ ಆಗುತ್ತೆ.
ಆಮೇಲೆ ಇನ್ನೊಂದ್ ಸರ, ನಾನು ಗೈಡ್ಲೈನ್ ನೋಡಿದೆ ನಿಮ್ದು. ನೀವು ನಿಮ್ಮ ಅವ್ರ ಹೆಲ್ತ್ ಮಿನಿಸ್ಟರ್ ಹೇಳ್ತಾರೆ, ಎಲ್ಲೆಲ್ಲಿ 30ಕ್ಕಿಂತ ತಿಂಗಳಿಗೆ ಹೆಚ್ಚು ಹೆರಿಗೆ ಕಮ್ಮಿ ಆಗ್ಯಾವ, ಅದಕ್ಕೆ ನಾವು ಆ ಆಸ್ಪತ್ರೆಗಳು CHC ಕಮ್ಮಿ ಮಾಡೇವಿ. ಮಾಸೂರ್ 30ಕ್ಕಿಂತ ಕಮ್ಮಿ ಡೆಲಿವರಿ ಆಗೈತಿ. ಆಯ್ತು, ಇಲ್ಲೊಬ್ರನ್ನ ಗೈನೈಟ್ ಕೊಟ್ಟಿದ್ರಿ ನೀವು. ನಿಮ್ದು ಒಂದು ನನಗೆ ನಾಲೆಜ್ ಪ್ರಕಾರ ತ್ರಿವಳಿ ನಿಮ್ದು ಇದು ಐತಿ. ಒಬ್ರು ಗೈನಕ್ ಇರ್ಬೇಕು, ಒಬ್ರು ಮಕ್ಕಳ ಡಾಕ್ಟರ್ ಇರ್ಬೇಕು, ಒಬ್ರು ಅನಸ್ತೇಷಿಯಾ ಡಾಕ್ಟರ್ ಇರ್ಬೇಕು. ಸರ್, ನಮ್ಮ ತಾಲೂಕ್ನಾಗ ಎಷ್ಟು ಜನ ಅನಸ್ತೇಷಿಯಾ ಡಾಕ್ಟರ್ ಅದಾರ? ಅಲ್ಲ ಸರ್, ನೀವು ಯಾವ ಡಾಕ್ಟರ್ 30ಕ್ಕಿಂತ ಹೆರಿಗೆ ಕಮ್ಮಿ ಮಾಡಿಸ್ತಾನೋ ಅವನಿಗೆ ಶಿಕ್ಷೆ ಅಂತ ನೀವು ಸರ್ಕ್ಯುಲರ್ ಮಾಡ್ಬೇಕು. ನೀವು ಅವ್ನ್ ಡೆಲಿವರಿ ಆದ್ರ ಮನೆಗೆ ಹೋಗಿ ಬಾರವ ನನ್ನ ತಂಗಿ, ನೀನ ನನ್ನ ತಂಗಿ, ಹೆಂಗದಿಯವ್ವ ಏನವ ಆರೋಗ್ಯ ಐತನವ ಅಂತ ಕರ್ಕೊಂಬಂದು ಡೆಲಿವರಿ ಮಾಡಿಸ್ತಾರೆ ಡಾಕ್ಟರ್. ನೀವು ಅದು ಬಿಟ್ಟು ಡಾಕ್ಟರ್ ಡೆಲಿವರಿ ಮಾಡಿಸ್ತೀವಿ ಅಂದ್ರೆ ಆಸ್ಪತ್ರೆನ ಕೆಳದರ್ಸಿ, ಇದು ಎಂತ ಕೆಟ್ಟ ನಿರ್ಧಾರನ ಗೊತ್ತಾಗೋಲ್ದು ಸರ್.
ಅಲ್ಲ, ಇನ್ನೊಂದೈತ್ರಿ ಇಲ್ಲಿ.
ಇಲ್ಲಿರ್ತಕ್ಕಂಥ ಈಗ ಬಂದಿರೋ ಡಾಕ್ಟರ್ ಬಗ್ಗೆ ನಾ ಮಾತಾಡ್ತೇನೆ. ಅವ್ರು ಬಂದ್ಮೇಲೆ ಒಳ್ಳೆ ಸೇವೆ ಐತಿ, ಹಿಂದೂ ಐತಿ. ನಮ್ಮ ಮಾಸೂರಿಗೆ ಸುತ್ತಮುತ್ತ 40-50 ಸರ್, ವಿಶೇಷವಾಗಿ ಬ್ಯಾಕ್ವರ್ಡ್ ಕ್ಯಾಸ್ಟ್ ಜನ, ವಿಶೇಷವಾಗಿ ಬಡವರು ಬಗ್ರು, ಈ ದೋಣಸಾಲ್ ಭಾಗದಲ್ಲಿ ಇರ್ತಕ್ಕಂಥ ಜನರು ಗುಡ್ಡ ಗಾರ್ಡನ್ ಇಂದ ಬರ್ತಾರೆ ಇಲ್ಲಿ. ಇಲ್ಲಿ ಎಲ್ಲರೂ ನೀವೇನ್ ನಿರ್ಧಾರ ತಗೊಂಡಿರಲ್ಲ, ನಿಮ್ ಡಿಸಿಷನ್ ನೀವು ಹೇಳ್ರಿ DH ಅವ್ರಿಗೆ. ನಾಳೆ ಅವ್ರು ಬಂದು ನಿಮ್ ರೀತಿ ಹೇಳೋದ್ ಬೇಡ, ಮತ್ತೆ ನನಗೆ ನಾಲೆಜ್ ಇಲ್ಲ, ನಾನು ಹರ್ಷ ಗುಪ್ತ ಕರೆಸ್ತೇನೆ ಅಂತ ಡೇಟ್ ತಗೊಳೋದ್ ಬೇಡ ಸರ್. ಇದಕ್ಕಿಂತ ಮೊದಲು ಅವ್ರ ಹತ್ರ ಮಾತಾಡ್ಕೊಂಡು ನೀವು ಹೋಗ್ರಿ, DH ಅವ್ರನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗಿರೋ ಹೋಗ್ರಿ. ನಮ್ಮ ಮಾಸೂರು ಆಸ್ಪತ್ರೆ ಯಥಾ ಪ್ರಕಾರ ಮುಂದುವರಿಬೇಕು ಅಷ್ಟೇ. ಇಂಥ ಆಸ್ಪತ್ರೆ ನೀವು ಕೆಳಗೆ ಇಳಿಸ್ತೀರಿ ಅಂದ್ರೆ ಇದು ನಗೆಪಾಟ್ಲಿ. ಇಲ್ಲಿ ಒಬ್ಬರು ಅನಸ್ತೇಷಿಯಾ ಡಾಕ್ಟರ್ ಕೊಡ್ರಿ ದಯವಿಟ್ಟು.
ಅದ್ನ ಕೊಡ್ರಿ ಫಸ್ಟ್.
ಆಮೇಲೆ ಅವರಿಗೆ ಮಕ್ಕಳ ಡಾಕ್ಟರ್ ನಾವು ವಾರದ 3 ದಿವಸ ಅಲ್ಲೆಲ್ಲೇ ರಟ್ಟಳಿಗೆ ಹಾಕಿದ್ರಿ, ಇಲ್ಲೇ ಹಾಕಿದ್ರಿ. ದಯವಿಟ್ಟು ಸರ, ಇಲ್ಲಿ ಕಾಯಂ ಹುದ್ದೆ ಏನದವಲ್ಲ ಇಲ್ಲಿ ಅವರೇ ಇರ್ಲಿ. ಈ ಹಿಂದೆ PHC ಇದ್ದಾಗ ಗುಡ್ದಪ್ಪ ಅಂತ ಒಬ್ರು ಇದ್ರು, ಶಿವಮೊಗ್ಗ DH ಹೋಗೋದ್ರು. ಈಗಲೂ ನಮ್ಮ ಊರಿನ ಸುತ್ತಮುತ್ತ ಬಡವ್ರ ಬಗ್ರ ಜನ ಅವ್ರು ನೆನೆಸ್ತಾರೆ.
ಜನ ಈಗೂ ನೆನೆಸ್ತಾರೆ ಸರ್.
ಅವ್ರನ್ನ ಬಿಟ್ರೆ ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ, ಈಗಿರೋ ಡಾಕ್ಟರ್ ಬಂದಾರ ಬಸವರಾಜ ಓಲೇಕಾರ ಡಾಕ್ಟ್ರು ಒಬ್ಬ ಎಲ್ಲ ರೋಗಿಗಳ ಪರಿಸ್ಥಿತಿ ಗೊತ್ತೈತಿ.
ಈಗ ಬಂದಿರೋ ಅಧಿಕಾರಿಗಳು ಅದಾರ ಸರ್, ಈಗ ಬಂದಿರೋ ಡಾಕ್ಟರ್ ಹಂಗ ಅದಾರ ಸರ್.
ನನಗೆ ಗೊತ್ತಿದ್ದಂಗ 2,500-3,000 ರೂಪಾಯಿ ಗರ್ಭಿಣಿಯರಿಗೆ ಮಾಡೋ ಇಂಜೆಕ್ಷನ್ ನಿಮ್ಮ ಗೌರ್ಮೆಂಟ್ ಇಂದ ಸಪ್ಲೈ ಇಲ್ಲ, ಅದು ಸ್ವಂತ ಆಸ್ಪತ್ರೆ ಬಜೆಟ್ ಸೇರಿ ತರಿಸಿಟ್ಟಾರ. ಆಮೇಲೆ ನಾವಿಲ್ಲಿ ಸುತ್ತಮುತ್ತ ನೋಡಿದಂಗೆ ಒಳ್ಳೆ ಸರ್ವಿಸ್ ಕೊಡಕತ್ತಾರ. ಈಗ ನೋಡ್ರಿ, ನಾವು ಪ್ರತಿಭಟನೆ ಮಾಡಕತ್ತೇವಿ. ಇವತ್ತು ಒಳಗೆ 7 ಆಪರೇಷನ್, ಬೆಳಗಿಂದ 6 ಆಪರೇಷನ್ ಆಗಿವೆ ಸರ್. ಅವ್ರು ಬಂದ್ಮೇಲೆ 30ರಿಂದ 40 ಟಾರ್ಗೆಟ್ ಆಗೈತಿ. ಈ ಹಿಂದಿರ್ತಕ್ಕಂಥ ಗೈನೈಕು ಪ್ರಾಕ್ಟೀಸ್ ಮಾಡಿಲ್ಲ, ಅವ್ರು ಪ್ರಾಕ್ಟೀಸ್ ರೆಫರ್ ಮಾಡೋದು ಶಿಕಾರ್ಪುರಕ್ಕೆ ಹೋಗ್ಬಿಡ್ರಿ ಸರ್. ಯಾಕ್ರಿ ನೀವೆಲ್ಲರನ್ನೂ ರೆಫರ್ ಮಾಡ್ತೀರಿ ಅಂತ ಕೇಳಿದ್ರೆ, ಇಲ್ಲ ಅನಸ್ತೇಷಿಯಾ ಡಾಕ್ಟರ್ ಇಲ್ರಿ, ನಾನು ಸಿಜೇರಿಯನ್ ಹೆಂಗ್ ಮಾಡ್ಲಿ, ಅನಸ್ತೇಷಿಯಾ ಇಲ್ಲ ನಾನು ಅಂತ ಹೇಳೋರು. ನೀವು ಅನಸ್ತೇಷಿಯಾ ಡಾಕ್ಟರ್ ಕೊಡ್ರಿ, ಇನ್ಫ್ರಾಸ್ಟ್ರಕ್ಚರ್ ಏನಿಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡ್ರಿ, ಪ್ರಾಕ್ಟೀಸ್ ಮಾಡ್ತಾರೆ.
ಇದನ್ನ ಬಹಳ ದಿವಸ
ನೀವು ಅದು ಬಿಟ್ಟು ಡಾಕ್ಟರ್ 30 ಡೆಲಿವರಿ ಮಾಡಿಸಿಲ್ಲ, ಆಸ್ಪತ್ರೆನ ಕೆಳಗೆ ಇಳಿಸ್ತೀನಿ ಅಂದ್ರೆ ಅದ್ರ ಅರ್ಥ ಏನ್ರಿ?
ಇದನ್ನ ನೀವು DH ಅವ್ರ ಜೊತೆ ಮಾತಾಡ್ರಿ. ಮಾಸೂರ್ ಆಸ್ಪತ್ರೆ ನಿಮಗೂ ಗೊತ್ತೈತಿ, ವೆರಿ ಗುಡ್ ಸರ್ವಿಸ್ ಐತಿ, ಜನ ಬರಕ್ ಕಾರಣ ಐತಿ. 400 450 OPD sir. ನೀವು ನಾನು ಸುಮ್ಮನೆ ಮಾತಾಡಲ್ಲ. ನೀವು ಮೊನ್ನೆ THO ಸಾಹೇಬ್ರು ಇದ್ದೀರಿ, ಹಿರೇಕೆರೂರು OPD history ತಕ್ಕರಿ, ಮಾಸೂರು ತಕ್ಕರಿ, ರಟ್ಟಹಳ್ಳಿ ತಕ್ಕರಿ, ನೀವು ಮಾಸೂರು ಸರ್ವಿಸ್ ಹೆಂಗೈತಿ ಅಂತ ನಿಮಗೆ ಗೊತ್ತಾಗ್ತದೆ. ಇದನ್ನ ನೀವು DH ಅವರಿಗೆ ರಾತ್ರಿ ಅನ್ಅಫಿಷಿಯಲ್ ಆಗಿ ಕನ್ವೆ ಮಾಡ್ತಿರೋ, ಈಗ ಹೋಗಿ ಕನ್ವೆ ಮಾಡ್ತಿರೋ, ಹಾವೇರಿಗೂ ಕನ್ವೆ ಮಾಡ್ತಿರೋ ಗೊತ್ತಿಲ್ಲ ಸರ್ ನನಗೆ. ಸೋಮವಾರದೊಳಗೆ ನಮ್ಮ ಮಾಸೂರು ಆಸ್ಪತ್ರೆಯನ್ನ ಯಥಾ ಪ್ರಕಾರ ಈಗಿನ ಪರಿಸ್ಥಿತಿ ಏನಿತ್ತೋ, ಇನ್ನು ನಿಮಗೆ ಏನೇನ್ ಫೆಸಿಲಿಟಿ ಬೇಕ್ರಿ ಕೇಳ್ರಿ, ನಾವು ಮಾಡ್ಕೊಡ್ತೇವೆ ಅಂತ DH ಅವ್ರು ಬಂದು ಹೇಳ್ಬೇಕ್ರಿ. ಇಲ್ಲಿ ಬೇರೆ ಏನ್ ಹೇಳಿದ್ರು ನಾವು ಕೇಳಲ್ಲ ಏನ್ರಪ್ಪ? ಸೊ ನಿಮ್ ಮೇಲೆ ವಿಶ್ವಾಸ ಇಟ್ಟು ಇದನ್ನ ಇಲ್ಲಿಗೆ ವಿತೌಟ್ ಮಾಡಕತ್ತೇವಿ. ಎಲ್ಲಾ ಸಾರ್ವಜನಿಕರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರ ಮನವಿ ಮೇರೆಗೆ ಸೋಮವಾರದವರೆಗೂ ಮಾನ್ಯ TH ಅವ್ರ ಮೇಲೆ ಈ ಪ್ರತಿಭಟನೆಯನ್ನು ಮುಂದೂಡ್ತಾ ಇದ್ದಾರೆ.
Vajraksha News, ಇದು ಸತ್ಯದ ಬೆಳಕು.